ದೇಸಿ ತುಪ್ಪದ ಸುವಾಸನೆ ನಿಧಾನಕ್ಕೆ ಮನೆಯ ತುಂಬೆಲ್ಲ ಹರಡುತ್ತಿತ್ತು. ಕಮಲಮ್ಮಳು ತನ್ನ ಬೆವರನ್ನು ಒರೆಸಿಕೊಳ್ಳುತ್ತಾ ಮನೆಯ ಹಾಲ್ಗೆ ಬಂದು ಕುರ್ಚಿಯ ಮೇಲೆ ಕುಳಿತಳು. ಏನ್ ವಿಷಯ ಕಮಲ, ಬಹಳ ಒಳ್ಳೆ ಒಳ್ಳೆ ಮೃಷ್ಟಾನ್ನ ತಯಾರಿಸುತ್ತಿದ್ದೀಯಾ? ಎಲ್ಲ ಕೆಲಸ ಮುಗಿಯಿತಾ ಅಥವಾ ಮತ್ತೇನಾದರೂ ಮಾಡಬೇಕಾ ಅಂತ ಪರಮೇಶ್ ಅವರು ಕೇಳಿದಾಗ ಅವಳು, ಹಾರಿ, ಬಹುಶಃ ಎಲ್ಲ ಕೆಲಸ ಮುಗಿದಂತೆ ಆಯಿತು ಅಂದುಕೊಳ್ಳಿ. ಸ್ವಲ್ಪ ಚಕ್ಕುಲಿಯನ್ನು ಕರಿಯಬೇಕು, ಅದನ್ನು ಮಾಡಿದರೆ ಎಲ್ಲ ಮುಗಿದಂತೆ ಅಂತ ಹೇಳಿದಳು. ಆಗ ಪ್ರೊಫೆಸರ್ ಆಗಿದ್ದ ಪರಮೇಶ್ ಅವರು, ನನಗೆ ಒಂದು ಕಪ್ ಚಹಾ ಸಿಗುತ್ತದೆಯಾ ಅಥವಾ ಮಗ ಸೊಸೆ ಬರುವ ಸಡಗರದಲ್ಲಿ ನನ್ನನ್ನು ಮರ್ತೇ ಬಿಟ್ಟಿಯೋ ಅಂತ ವ್ಯಂಗ್ಯವಾಗಿ ಕಾಡಿಸುತ್ತಾ ಕೇಳಿದಾಗ ಅವಳು, ನನ್ನನ್ನು ಗೋಳು ಹೊಯ್ದುಕೊಳ್ಳದಿದ್ದರೆ ನಿಮಗೆ ನೆಮ್ಮದಿನೇ ಸಿಗೋದಿಲ್ಲ ಅಂತ ನಗುತ್ತಾ ಅಲ್ಲಿಂದ ಎದ್ದು ಚಹಾ ಮಾಡಲು ಹೋದಳು. ಐವತ್ತೊಂಬತ್ತು ವರ್ಷದ ಪರಮೇಶ್ ಅವರು ಬೆಂಗಳೂರಿನ ಒಂದು ಪ್ರಸಿದ್ಧವಾದ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಅವರ ಪತ್ನಿ ಕಮಲಮ್ಮ ಅವರಿಗಿಂತ ಆರು ವರ್ಷ ಚಿಕ್ಕವಳಾಗಿದ್ದಳು. ಅವರಿಗೆ ಇದ್ದ ಒಬ್ಬನೇ ಮಗ ದಿವಾಕರ್ ಕಂಪ್ಯೂಟರ್ ಇಂಜಿನಿಯರಿಂಗ್ ಮಾಡಿ ಅಮೆರಿಕದ ಒಂದು ಕಂಪನಿಯಲ್ಲಿ ಕೆಲಸ ಮಾಡು ಲಕ್ಷಾಂತರ ರೂಪಾಯಿ ಸಂಬಳ ಪಡೆಯುತ್ತಿದ್ದ. ದಿವಾಕರನು ಹುಟ್ಟಿನಿಂದಲೇ ಚುರುಕು ಮತ್ತು ಮಹತ್ವಾಕಾಂಕ್ಷಿಯಾಗಿದ್ದನು. ತನ್ನ ಮನೆ ಆರ್ಥಿಕವಾಗಿ ಅಷ್ಟು ಸದೃಢ ಇಲ್ಲದನ್ನ ಅರಿತ ಅವನು ತಾನು ಒಳ್ಳೆಯ ರೀತಿಯಿಂದ ದುಡಿದರೆ ಮಾತ್ರ ನಮ್ಮ ಮನೆ ಆರ್ಥಿಕವಾಗಿ ಸುಧಾರಿಸುತ್ತದೆ ಅಂತ ಭಾವಿಸಿದ್ದನು. ಇದನ್ನು ಯೋಚಿಸಿಯೇ ಅವನು ಯಾವತ್ತಿಗೂ ಬರೀ ಓದುವುದನ್ನೇ ಮಾಡುತ್ತಿದ್ದ. ಅವನ ಪರಿಶ್ರಮದಿಂದ ಅವನು ಪಿಯುಸಿಯಲ್ಲಿ ತನ್ನ ಕಾಲೇಜಿಗೆ ಪ್ರಥಮ ಸ್ಥಾನ ಬಂದನು. ಹಾಗೆ ಡಿಸ್ಟಿಂಕ್ಷನ್ನಲ್ಲಿ ಮೂರನೇ ರ್ಯಾಂಕ್ ಬಂದನು. ಪರಮೇಶ್ ಅವರ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲಿದ್ದರಿಂದ ಮಗನ ಕಾಲೇಜಿನ ಓದಿಗೋಸ್ಕರ ಅವರು ಬ್ಯಾಂಕಿನಿಂದ ಲೋನ್ ಪಡೆದಿದ್ದರು. ಆದರೆ ಮಗನ ಪುಸ್ತಕ, ಬಟ್ಟೆ ಬರೆ, ಊಟ ನಾಷ್ಟ ಮತ್ತು ಇತರೆ ಖರ್ಚುಗಳು ಹೆಚ್ಚಾಗಿದ್ದರಿಂದ ಅವರು ಮತ್ತೆ ಬೇರೆ ಬೇರೆಯವರಿಂದ ಕೈಗಡ ಸಾಲ ಸಹ ಮಾಡಿದ್ದರು. ಅವರದು ಒಂದು ಸಣ್ಣ ಸ್ವಂತ ಮನೆ ಇದ್ದಿತ್ತು. ಅದನ್ನು ಮಾರಿ ಅವರು ಎಲ್ಲ ಸಾಲದಿಂದ ಮುಕ್ತಿ ಪಡೆದುಕೊಂಡರು. ದಿವಾಕರನು ಒಳ್ಳೆಯ ಅಂಕದೊಂದಿಗೆ ತನ್ನ ಇಂಜಿನಿಯರಿಂಗ್ ತೇರ್ಗಡೆ ಆದನು. ಮತ್ತೆ ಬೆಂಗಳೂರಿನಲ್ಲಿ ಎರಡು ವರ್ಷ ಒಂದು ಕಂಪನಿಯಲ್ಲಿ ಟ್ರೈನಿಂಗ್ ಮುಗಿಸಿದ ನಂತರ ಅದೇ ಕಂಪನಿಯವರು ಅವನನ್ನು ಅಮೆರಿಕಾಗೆ ಕಳುಹಿಸಿದರು. ವಿದೇಶದಲ್ಲಿ ಮಗನಿಗೆ ಊಟ ಉಪಚಾರದ ತೊಂದರೆ ಆಗಬಾರದು ಅಂತ ಯೋಚಿಸಿ ಅವನ ತಂದೆ ತಾಯಿ ಅವನಿಗೆ ಒಂದು ಬಡ ಕುಟುಂಬದ ಹುಡುಗಿಯನ್ನ ನೋಡಿ ವರದಕ್ಷಿಣೆ ಇಲ್ಲದೆ ಅತೀ ಸರಳವಾಗಿ ಮದುವೆ ಮಾಡಿದರು. ಅವಸರದಲ್ಲಿ ಮದುವೆ ಮಾಡಿದ್ದರಿಂದ ಅವರಲ್ಲಿ ಇದುವರೆಗೂ ಜಮಾ ಆಗಿದ್ದ ಹಣವೆಲ್ಲ ಖರ್ಚಾಯಿತು. ಸೊಸೆ ದಿವ್ಯಾ ಬಡ ಕುಟುಂಬದಿಂದ ಬಂದವಳಾಗಿದ್ದಳು. ಅವಳ ತಂದೆ ಒಂದು ಹೋಟೆಲ್ನಲ್ಲಿ ಅಡಿಗೆ ಭಟ್ಟನಾಗಿದ್ದ. ಅವಳು ಪಿಯುಸಿ ಮುಗಿಸಿ ಒಂದು ಸಣ್ಣ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಅವಳಿಗೆ ಮತ್ತೆ ಮೂರು ಜನ ತಂಗಿಯರಿದ್ದರು. ಒಬ್ಬ ಬಡ ಹುಡುಗಿಯ ಜೀವನವನ್ನ ಉದ್ಧರಿಸಬೇಕು ಅನ್ನುವ ಉದ್ದೇಶ ಪರಮೇಶ್ ಮತ್ತು ಕಮಲಾ ದಂಪತಿಯದಾಗಿತ್ತು. ಅವರಿಗೆ ವರದಕ್ಷಿಣೆಯ ಮೇಲೆ ಯಾವ ಆಸೆಯೂ ಇರಲಿಲ್ಲ. ಅದಕ್ಕಾಗಿ ಅವರು ಅತಿ ಸರಳವಾಗಿಯೇ ಮಗನ ಮದುವೆ ಮಾಡಿದ್ದರು. ಮದುವೆ ಆದ ಸ್ವಲ್ಪ ದಿನಗಳ ನಂತರ ದಿವಾಕರನು ದಿವ್ಯಾಳನ್ನು ಅಮೆರಿಕಕ್ಕೆ ಕರೆದುಕೊಂಡು ಹೋದನು. ಮೊದಮೊದಲು ಮಗ ಸೊಸೆಯರಿಬ್ಬರು ತಂದೆ ತಾಯಿಗೆ ಫೋನ್ನಲ್ಲಿ ಮಾತನಾಡುತ್ತಿದ್ದರು. ನಂತರ ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಮಾತನಾಡುತ್ತಿದ್ದರು. ಮಗನ ಧ್ವನಿ ಕೇಳಿ ಮತ್ತು ಅವನ ಸುಖವಾಗಿ ಇರುವುದನ್ನ ಕೇಳಿ ಆ ವೃದ್ಧ ದಂಪತಿಗಳಿಗೆ ನೆಮ್ಮದಿ ಸಿಗುತ್ತಿತ್ತು. ದಿವಾಕರನು ಅಮೆರಿಕಾಗೆ ಹೋದ ನಂತರ ಒಮ್ಮೆಯೂ ಮನೆಗೆ ಹಣ ಕಳುಹಿಸಲಿಲ್ಲ. ಮೊದಲ ತಿಂಗಳ ಸಂಬಳ ಸಿಕ್ಕಾಗ ಅವನು ತಂದೆಗೆ ಫೋನ್ ಹಚ್ಚಿ, ಅಪ್ಪಾಜಿ, ಇಲ್ಲಿ ಮನೆಯ ಫರ್ನಿಚರ್ ಖರೀದಿಸಲು ಬಹಳ ಹಣ ಖರ್ಚಾಗಿದೆ. ಇಲ್ಲಿ ಕಾರು ಇಲ್ಲದಿದ್ದರೆ ಜೀವನವೇ ದುಸ್ತರ ಆಗುತ್ತದೆ. ಇನ್ನೊಂದೆರಡು ಮೂರು ತಿಂಗಳು ಬಿಟ್ಟು ನಿಮಗೆ ಹಣ ಕಳುಹಿಸಲು ಶುರು ಮಾಡುತ್ತೇನೆ ಅಂತ ಹೇಳಿದಾಗ ಪರಮೇಶ್ ಅವರು, ಮಗನೇ, ನಿನಗೇನು ಬೇಕೋ ಅದನ್ನ ಖರೀದಿ ಮಾಡಿಕೋ. ನಮಗೆ ಇಲ್ಲಿ ಹಣದ ಅವಶ್ಯಕತೆಯಾದರೂ ಏನಿದೆ? ಸ್ವಲ್ಪದರಲ್ಲಿಯೇ ನಮ್ಮಿಬ್ಬರ ಜೀವನ ಹೇಗೋ ನಡೆಯುತ್ತದೆ. ನಮ್ಮದೇನು ಕಾಳಜಿ ಮಾಡಬೇಡ ಅಂತ ಹೇಳಿದರು. ಅದಾದ ನಂತರ ಪರಮೇಶ್ವರದು ದಿವಾಕರನೊಂದಿಗೆ ಹಣದ ವಿಷಯವಾಗಿ ಮಾತೇ ಆಗಲಿಲ್ಲ. ಮಗ ಹಣ ಕಳಿಸುತ್ತಿಲ್ಲ ಅಂತ ಪರಮೇಶ್ ಅವರಿಗಾಗಲಿ ಕಮಲಮ್ಮಳಿಗಾಗಲಿ ಯಾವುದೇ ವಿಷಾದ ಇರಲಿಲ್ಲ. ಮಗ ಖುಷಿಯಾಗಿರುವುದೇ ಅವರಿಗೆ ಬೇಕಾಗಿತ್ತು. ಇದ್ದ ಅಲ್ಪ ಸ್ವಲ್ಪದರಲ್ಲಿಯೇ ಅವರು ತಮ್ಮ ಜೀವನವನ್ನ ನಡೆಸುತ್ತಿದ್ದರು. ಎರಡು ವರ್ಷಗಳ ನಂತರ ಒಮ್ಮೆ ದಿವಾಕರನು ಫೋನಿನಲ್ಲಿ ನಾನು ಬೆಂಗಳೂರಿಗೆ ಬರುತ್ತಿದ್ದೇನೆ ಅಂತ ಹೇಳಿದಾಗ ಕಮಲಮ್ಮನ ಖುಷಿಗೆ ಪಾರವೇ ಇರಲಿಲ್ಲ. ದಿವಾಕರನು ಫೋನ್ ಮಾಡಿದಾಗಲೆಲ್ಲ ತಮ್ಮ ಅಮ್ಮನಿಗೆ, ಅಮ್ಮ, ಇಲ್ಲಿ ಅದು ಸುಂದರವಾದ ಸ್ಥಳವಾಗಿದೆ, ನನ್ನದು ದೊಡ್ಡ ಮನೆ ಇದೆ, ಸುಂದರವಾದ ಕೈತೋಟವಿದೆ, ಪಾತ್ರೆಗಳನ್ನು ತೊಳೆಯಲು ಮತ್ತು ಬಟ್ಟೆಯನ್ನ ತೊಳೆಯಲು ಮಷೀನ್ ಇವೆ, ಅಪ್ಪಾಜಿ ಹಾಗೂ ನೀನು ಇಲ್ಲಿಯೇ ಬಂದು ಬಿಡಿ, ನಮ್ಮೊಂದಿಗೆ ಇರಲು ಅಲ್ಲೇನಿದೆ ಅಂತ ಹೇಳುತ್ತಿದ್ದ. ಆಗ ಕಮಲಮ್ಮ, ನಿನ್ನ ತಂದೆ ನಿವೃತ್ತಿಯಾದ ನಂತರ ಇಲ್ಲೊಂದು ಕನ್ನಡ ಹಾಗೂ ಸಂಗೀತ ಕಲಿಸುವ ಕೇಂದ್ರವನ್ನ ತೆರೆದಿದ್ದಾರೆ. ಅದರಲ್ಲಿ ಬೇರೆ ಭಾಷೆಯವರು ಮತ್ತು ವಿದೇಶಿಗರು ಬಂದು ಕನ್ನಡ ಮತ್ತು ಸಂಗೀತ ಕಲಿಯುತ್ತಾರೆ. ಅವರು ಅದನ್ನ ಬಿಟ್ಟು ಬರುವವರೇ? ಅವರು ಬರುತ್ತಾರೆ ಅಂತ ನನಗೆ ಅನ್ನಿಸುವುದಿಲ್ಲ. ನೀನು ಇಲ್ಲಿಗೆ ಬಂದಾಗ ಅದರ ಬಗ್ಗೆ ಯೋಚಿಸಿದರಾಯಿತು ಅಂತ ಬಹಳಷ್ಟು ಬಾರಿ ಕಮಲಮ್ಮಳ ಉತ್ತರ ಇದೇ ಆಗಿರುತ್ತಿತ್ತು. ಮಗ ಹೀಗೆ ಪದೇ ಪದೇ ಕರೆಯುವುದಕ್ಕೆ ಅಲ್ಲಿ ಹೋಗಬೇಕು ಅಂತ ಕಮಲಮ್ಮಳಿಗೆ ಬಹಳ ಆಸೆ ಆಗುತ್ತಿತ್ತು. ಕನಿಷ್ಠ ಒಂದು ತಿಂಗಳಾದರೂ ನಾವು ಮಗನ ಹತ್ತಿರ ಹೋಗಿ ಇದ್ದು ಬರೋಣ ಅಂತ ಕಮಲಮ್ಮ ತನ್ನ ಪತಿಗೆ ಹೇಳುತ್ತಿದ್ದಳು. ಈಗ ಯಾವಾಗ ಮಗ ಮನೆಗೆ ಬರುವ ವಿಷಯ ಗೊತ್ತಾಯಿತೋ ಆಗಿನಿಂದ ಕಮಲಮ್ಮಳಿಗೆ ಖುಷಿ ಹೆಚ್ಚಾಗಿ ಕೈಕಾಲುಗಳೇ ಆಡುತ್ತಿರಲಿಲ್ಲ. ಮಗ ಬಂದು ಯಾವಾಗ ನಮ್ಮನ್ನ ಕರೆದುಕೊಂಡು ಹೋಗುತ್ತಾನೋ ಅಂತ ಅವಳ ಮನಸ್ಸು ಕಾತರಿಸುತ್ತಿತ್ತು. ದಿವಾಕರ್ ಯಾವ ದಿನ ಬರುವನೋ ಆ ದಿನ ತಾವೇ ಖುದ್ದಾಗಿ ವಿಮಾನ ನಿಲ್ದಾಣಕ್ಕೆ ಹೋಗಿ ಮಗನನ್ನು ಕರೆದುಕೊಂಡು ಬರಬೇಕು ಅಂತ ಕಮಲಮ್ಮ ಬಹಳ ಇಚ್ಛಿಸಿದ್ದಳು. ಅದಕ್ಕೆ ದಿವಾಕರನು, ಅಮ್ಮ, ನೀನು ಬೇಜಾರು ಮಾಡಿಕೊಳ್ಳಬೇಡ.
ನಿಲ್ದಾಣದಲ್ಲಿ ಕ್ಲಿಯರೆನ್ಸ್ ಆಗಲು ಬಹಳ ಸಮಯ ಬೇಕಾಗುತ್ತದೆ, ಅದಕ್ಕಾಗಿ ನಾವೇ ಖುದ್ದಾಗಿ ಬರುತ್ತೇವೆ ಅಂತ ಹೇಳಿದ್ದ. ಮಗ ಹೀಗೆ ಹೇಳಿದ್ದಕ್ಕೆ ಕಮಲಮ್ಮ ಆ ದಿನ ಮಗ ಬರುವ ದಾರಿ ಕಾಯುತ್ತಾ ಮನೆಯಲ್ಲಿ ಆಚೆ ಈಚೆ ಅಡ್ಡಾಡುತ್ತಾ ಇದ್ದಳು. ಆ ದಂಪತಿಗಳು ಬೆಳಗ್ಗೆಯಿಂದಲೇ ಏನೂ ತಿನ್ನದೆ ಹೀಗೆ ದಾರಿ ಕಾಯುತ್ತಾ ಕಾಯುತ್ತಾ ಸಂಜೆ ಆಯಿತು. ಸಂಜೆ ನಾಲ್ಕು ಗಂಟೆಗೆ ದಿವಾಕರ್ ಮತ್ತು ದಿವ್ಯಾ ಮನೆಗೆ ಬಂದರು. ಕಮಲಮ್ಮ ಅವರಿಬ್ಬರನ್ನ ಬಾಗಿಲು ಮುಂದೆ ನಿಲ್ಲಿಸಿ ಆರತಿ ಮಾಡಿ ಒಳಗೆ ಕರೆದುಕೊಂಡಳು. ಅವಳ ಖುಷಿಗೆ ಪಾರವೇ ಇರಲಿಲ್ಲ. ಮಗ ಸೊಸೆ ಇಬ್ಬರು ಈಗ ಇನ್ನಷ್ಟು ಬೆಳ್ಳಗೆ ಮತ್ತು ಸುಂದರವಾಗಿ ಕಾಣುತ್ತಿದ್ದರು. ಆಗ ಪರಮೇಶ್ ಅವರು, ಬೆಳಗ್ಗೆಯಿಂದ ನಿನ್ನ ತಾಯಿ ಏನೂ ತಿನ್ನದೆ ನಿಮ್ಮ ದಾರಿ ಕಾಯುತ್ತಿದ್ದಾಳೆ, ಬಾ ಮಗನೇ, ಈಗ ಎಲ್ಲರೂ ಸೇರಿ ಸ್ವಲ್ಪ ಏನಾದರೂ ತಿನ್ನೋಣ ಅಂತ ಹೇಳಿದಾಗ ದಿವಾಕರನು, ಇಲ್ಲ ಅಪ್ಪಾಜಿ, ನಾವು ದಿವ್ಯಾಳ ಮನೆಯಲ್ಲಿ ತಿಂದು ಬಂದಿದ್ದೇವೆ. ಅಮ್ಮ, ನೀನು ನನಗಾಗಿ ನಿನ್ನ ಕೈಯಾರೆ ಶುಂಠಿಯ ಚಹಾ ಮಾಡಿಕೊಡು, ಅಷ್ಟೇ ಸಾಕು ಅಂತ ಹೇಳಿದ. ಆಗ ಮಗ ಸೊಸೆಯ ಕೈಯಲ್ಲಿ ಯಾವುದೇ ಸಾಮಾನುಗಳು ಇಲ್ಲದನ್ನ ಆ ವೃದ್ಧ ದಂಪತಿಗಳು ಗಮನಿಸಿದರು. ದಿವ್ಯಾಳು ತನ್ನ ಕೈಯಲ್ಲಿದ್ದ ಚೀಲವನ್ನು ಅತ್ತೆಯ ಕೈಗೆ ಕೊಟ್ಟಳು. ಅದರಲ್ಲಿ ಸ್ವಲ್ಪ ಚಾಕ್ಲೇಟ್ಸ್, ಒಂದು ಸೀರೆ, ಒಂದು ಬ್ಲೌಸ್ ಪೀಸ್ ಮಾತ್ರ ಇತ್ತು. ಮಗನ ಮಾತನ್ನು ಕೇಳಿದ ತಾಯಿಯ ಹೃದಯ ನೊಂದುಕೊಂಡಿತು. ಉತ್ಸಾಹದಿಂದ ತಯಾರಿಸಿದ ಅಡುಗೆ ಹಾಗೆ ಉಳಿಯಿತು. ಚಹಾ ಕುಡಿದ ಸ್ವಲ್ಪ ಹೊತ್ತಿನಲ್ಲಿ ದಿವಾಕರನು, ಆಯ್ತು ಅಪ್ಪಾಜಿ, ನಾವು ನಾಳೆ ಮತ್ತೆ ಬರುತ್ತೇವೆ. ನಾವು ದಿವ್ಯಾಳ ತಾಯಿಯ ಮನೆಯಲ್ಲೇ ಉಳಿದಿದ್ದೇವೆ, ಒಂದು ತಿಂಗಳು ರಜೆ ಇದೆ ಅಂತ ಹೇಳುತ್ತಾ ಅವನು ಹೊರಡಲು ಅನುವಾದ. ಆಗ ದಿವ್ಯಾಳು ಮಾತಿನಲ್ಲಿ ಜೇನುತುಪ್ಪವನ್ನ ಬೆರೆಸಿ, ಅತ್ತೆ, ನೀವು ನಮಗಾಗಿ ಎಷ್ಟೋ ಪ್ರೀತಿಯಿಂದ ಅಡಿಗೆ ಮಾಡಿದ್ದೀರಿ, ಅದನ್ನು ಊಟ ಮಾಡದೇ ಇರಲು ಹೇಗೆ ಸಾಧ್ಯ? ಸದ್ಯಕ್ಕೆ ನಮಗೆ ಊಟ ಮಾಡಲು ಹಸಿವಿಲ್ಲ, ಆದರೆ ಅದನ್ನು ನಾನು ಪ್ಯಾಕ್ ಮಾಡಿ ತೆಗೆದುಕೊಂಡು ಹೋಗುತ್ತೇನೆ ಅಂತ ಹೇಳುತ್ತಾ ಅವಳು ಅತ್ತೆ ಮಾಡಿಟ್ಟ ಎಲ್ಲ ತರದ ಮೃಷ್ಟಾನ್ನವನ್ನು ಬಹಳ ಅಧಿಕಾರದಿಂದ ಪ್ಯಾಕ್ ಮಾಡಿಕೊಂಡು ಇಬ್ಬರು ಅತಿಥಿಗಳ ಹಾಗೆ ಅಲ್ಲಿಂದ ಹೊರಟು ಹೋದರು. ಪರಮೇಶ್ ರವರು ಮತ್ತು ಕಮಲಮ್ಮ ಒಬ್ಬರಿಗೊಬ್ಬರು ಮುಖ ನೋಡುತ್ತಿದ್ದರು. ಪರಮೇಶ್ ಅವರು ತಮ್ಮ ದುಃಖವನ್ನ ಕಮಲಮ್ಮಳ ಎದುರು ತೋರಕೊಡಲಿಲ್ಲ. ಆದರೆ ಕಮಲಮ್ಮ ಅವರು ಹೋದ ಕೂಡಲೇ ಒಡೆದು ಹೋದ ಮನಸ್ಸಿನಿಂದ, ಎಷ್ಟು ಪ್ರೀತಿಯಿಂದ ಮಗನನ್ನ ಬೆಳೆಸಿದ್ದೆವು ನಾವು, ಇದೇ ದಿನ ನೋಡಲಿಕ್ಕಾಗಿ ಬೆಳೆಸಿದ್ದೇವಾ? ಅತಿಥಿಗಳು ಅರ್ಧ ಗಂಟೆಗಾಗಿ ಮನೆಗೆ ಬಂದು ಹೋಗುವ ತರ ಬಂದು ಹೋದರು ಅಂತ ಹೇಳುತ್ತಾ ಅವಳ ಕಣ್ಣಿಂದ ಕಣ್ಣೀರು ಹರಿಯಿತು. ಪರಮೇಶ್ ರವರು ಅವಳ ತಲೆಯ ಮೇಲೆ ಕೈಯಿಟ್ಟು ನೆವರಿಸುತ್ತಾ ಅವಳನ್ನ ಸಮಾಧಾನಪಡಿಸಲು ಪ್ರಯತ್ನಿಸಿದರು. ಮನಸ್ಸಿನಲ್ಲಿ ಅವರಿಗೂ ಕೂಡ ನೋವಾಗಿದ್ದರಿಂದ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಆದರೆ ಅವರು ತಮ್ಮ ನೋವನ್ನು ಬಾಯಿಯಿಂದ ಹೇಳಿ ಕಮಲಮ್ಮರಿಗೆ ಇನ್ನಷ್ಟು ದುಃಖಿತಳನ್ನಾಗಿ ಮಾಡಲು ಬಯಸಲಿಲ್ಲ. ಪರಮೇಶ್ ಅವರು ಹಾಗೋ ಹೀಗೋ ಮಾಡಿ ಪತ್ನಿಗೆ ತಿಳಿಸಿ ಹೇಳಿ ಸಮಾಧಾನ ಪಡಿಸಿ ಬಹಳ ಕಷ್ಟಪಟ್ಟು ಊಟ ಮಾಡಿಸಿದರು. ಎರಡು ದಿನದ ನಂತರ ದಿವಾಕರ್ ಮತ್ತೆ ಬಂದನು. ಆ ದಿನ ಯಾವಾಗ ಮಗನಿಗೆ ಚಹಾ ಮಾಡಲು ಅಂತ ಕಮಲಮ್ಮ ಅಡುಗೆ ಮನೆಗೆ ಹೋದಳೋ ಆಗ ಏಕಾಂತದಲ್ಲಿ ದಿವಾಕರನು ತಂದೆಗೆ, ಅಪ್ಪಾಜಿ, ದಿವ್ಯಾಳಿಗೆ ತನ್ನ ತಾಯಿಯನ್ನ ಅಮೆರಿಕಾಗೆ ಕರೆದುಕೊಂಡು ಹೋಗಿ ತನ್ನೊಂದಿಗೆ ಇಟ್ಟುಕೊಳ್ಳಬೇಕು ಅಂತ ಬಹಳ ಆಸೆಯಾಗಿದೆ.
ಅವಳ ತಾಯಿ ಸಣ್ಣ ವಯಸ್ಸಿನಲ್ಲಿಯೇ ಪರಿವಾರ, ಮಕ್ಕಳು, ಮರಿ ಅಂತ ಬಹಳ ಕಷ್ಟವನ್ನು ಅನುಭವಿಸಿದ್ದಾಳೆ. ಅದಕ್ಕಾಗಿ ನಾವೀಗ ಅವಳನ್ನ ನಮ್ಮೊಂದಿಗೆ ಅಮೆರಿಕಾಗೆ ಕರೆದುಕೊಂಡು ಹೋಗುತ್ತಿದ್ದೇವೆ. ನೀವು ಎಲ್ಲ ಮಾತುಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲಿರಿ. ಅದಕ್ಕಾಗಿಯೇ ನಾನು ನಿಮಗೆ ಹೇಳುತ್ತಿದ್ದೇನೆ. ಅಮ್ಮನಿಗೆ ತಿಳಿಸಿ ಹೇಳುವುದು ಈಗ ನಿಮ್ಮ ಜವಾಬ್ದಾರಿಯಾಗಿದೆ. ಅಷ್ಟಕ್ಕೂ ಈಗ ದಿವ್ಯಾಳಿಗೆ ಅಮೆರಿಕಾದಲ್ಲಿ ಒಂಟಿಯಾಗಿ ಇರುವುದು ರೂಢಿಯಾಗಿ ಬಿಟ್ಟಿದೆ. ನೀವು ಮತ್ತು ಅಮ್ಮ ಅಲ್ಲಿ ಕಾಯಂ ಆಗಿ ಇರಲು ಆಗುವುದಿಲ್ಲ. ದಿವ್ಯಾಳಿಗೆ ತನ್ನ ಪ್ರೈವಸಿ ಬೇಕಾಗುತ್ತದೆ. ದಿವ್ಯಾ ಹಾಗೂ ಅಮ್ಮ ಒಟ್ಟಿಗೆ ಇರಲು ಆಗುವುದಿಲ್ಲ. ಅಪ್ಪಾಜಿ, ನೀವು ಅಲ್ಲಿಗೆ ಬಂದಾಗ ನಿಮಗೂ ಮತ್ತು ದಿವ್ಯಾಳಿಗೂ ಆಗಿ ಬರದಿದ್ದರೆ ಆ ಹೆದರಿಕೆಯೂ ನನಗಿದೆ. ಅದಕ್ಕಾಗಿ ನಾನು ನಿಮ್ಮಿಬ್ಬರನ್ನ ಕರೆದುಕೊಂಡು ಹೋಗಿ ಅಲ್ಲಿ ನನ್ನೊಂದಿಗೆ ಇಟ್ಟುಕೊಳ್ಳಲು ಹಿಂದೇಟು ಹಾಕುತ್ತಿದ್ದೇನೆ. ಅಪ್ಪಾಜಿ, ನೀವು ನನ್ನ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡಿರಿ ಅಂತ ನನಗೆ ಅನಿಸುತ್ತಿದೆ ಅಂತ ಹೇಳಿದ. ಮಗನ ಮಾತನ್ನು ಕೇಳಿದ ಪರಮೇಶ್ವರವರು, ಮಗನೇ, ನಾನು ಎಲ್ಲ ಮಾತನ್ನ ಅರ್ಥ ಮಾಡಿಕೊಳ್ಳುತ್ತೇನೆ, ಎಲ್ಲವನ್ನ ನೋಡುತ್ತಿದ್ದೇನೆ. ನೀನು ನನಗೆ ತಿಳಿಸಿ ಹೇಳುವ ಅಗತ್ಯತೆ ಇಲ್ಲ. ಇನ್ನು ನಿನ್ನ ತಾಯಿಯ ವಿಷಯಕ್ಕೆ ಬಂದರೆ ಅವಳಿಗೆ ಹೇಗೆ ತಿಳಿಸಿ ಹೇಳಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳುವಾಗ ಅವರಿಗೆ ಇಂದು ಎಲ್ಲ ಸಂಬಂಧಗಳು ಸ್ವಾರ್ಥದ ಮೇಲೆ ನಿಂತಿವೆ ಅಂತ ಅನಿಸಿತು. ಇದಾದ ನಂತರ ಯಾವ ದಿನ ದಿವಾಕರ್ ಮತ್ತು ದಿವ್ಯ ಅಮೆರಿಕಾಗೆ ಹೊರಡಬೇಕಿತ್ತೋ ಆ ದಿನ ಕೇವಲ ಐದು ನಿಮಿಷ ಮಾತ್ರ ಮನೆಗೆ ಬಂದು ತಮ್ಮ ತಂದೆ ತಾಯಿಗೆ ಹೇಳಿ ಹೋದರು. ಆ ರಾತ್ರಿ ಕಮಲಮ್ಮ ತನ್ನ ತಲೆಯನ್ನ ಪರಮೇಶ್ವರ ಎದೆಯ ಮೇಲಿಟ್ಟು ಅಳುತ್ತಾ, ರೀ ಏನ್ರಿ, ಸ್ವಲ್ಪ ದಿನ ನಾವು ನಮ್ಮ ಮಗನೊಂದಿಗೆ ಸುಖವಾಗಿ ಇರುವ ಯಾವ ಹಕ್ಕು ನಮಗಿಲ್ಲವೇ? ಮಗನ ಮೇಲೆ ಆಶಾಭಾವನೆ ಇಟ್ಟುಕೊಳ್ಳುವುದು ತಂದೆ ತಾಯಿಗೆ ಅಧಿಕಾರ ಇಲ್ಲವೇ? ನಾನು ನಿಮ್ಮನ್ನು ಮದುವೆ ಆದಾಗಿನಿಂದ ಯಾವುದಾದರೂ ಕೋರಿಕೆಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನಾ? ನಮ್ಮ ಮಗ ವಿದೇಶಕ್ಕೆ ಹೋದ ನಂತರ ಕೇವಲ ಒಂದು ತಿಂಗಳ ಮಟ್ಟಿಗೆ ಹೋಗಿ ಅವನೊಂದಿಗೆ ಇದ್ದು ಬರೋಣ ಅನ್ನುವ ಒಂದೇ ಒಂದು ಆಸೆ ಇಟ್ಟಿದ್ದೆ. ಈಗ ಅದು ಕೂಡ ನೆರವೇರಲಿಲ್ಲ ಅಂತ ಹೇಳುತ್ತಾ ಹೇಳುತ್ತಾ ಅಳುತ್ತಲೇ ಇದ್ದಳು. ನಮ್ಮದೇ ಪಾಲನೆ ಪೋಷಣೆಯಲ್ಲಿ ಸಂಸ್ಕಾರ ಕೊಡುವುದರಲ್ಲಿ ಏನೋ ಕಡಿಮೆ ಆಗಿರಬಹುದು. ಅದಕ್ಕಾಗಿಯೇ ಅವನು ನಮ್ಮ ಬಗ್ಗೆ ಚಿಂತೆ ಮಾಡದಿರಬಹುದು. ಇಲ್ಲದಿದ್ದರೆ ಅವನು ತಾಯಿಯ ಪ್ರೀತಿಗೆ ಸ್ವಲ್ಪವಾದರೂ ಗೌರವ ಕೊಡುತ್ತಿದ್ದ ಅಂತ ಅಂದುಕೊಳ್ಳುತ್ತಾ ಪರಮೇಶ್ ಅವರು ತಮ್ಮ ಮನಸ್ಸನ್ನ ಹಗುರ ಮಾಡಿಕೊಳ್ಳಲು ನೋಡಿದರು. ಇದಾಗಿ ಎರಡು ತಿಂಗಳು ಕಳೆದು ಹೋಗಿದ್ದವು. ಒಮ್ಮೆ ದಿವ್ಯಾಳು ದಿವಾಕರನಿಗೆ, ಇಂದು ನಾನು ಆಸ್ಪತ್ರೆಗೆ ಹೋಗಿದ್ದೆ, ನಾನು ಪ್ರೆಗ್ನೆಂಟ್ ಇದ್ದೇನೆ ಅಂತ ಡಾಕ್ಟರ್ ಹೇಳಿದರು ಅಂತ ಹೇಳಿದಳು. ದಿವಾಕರನು ಏನು ಹೇಳಬೇಕು ಅನ್ನುವಷ್ಟರಲ್ಲಿ ಮತ್ತೆ ದಿವ್ಯಾಳು, ಬಹುಶಃ ಅದಕ್ಕೆ ನನಗೆ ಇತ್ತೀಚೆಗೆ ತರತರದ ಅಡುಗೆ ತಿನ್ನಬೇಕು ಅಂತ ಬಹಳ ಆಸೆಯಾಗುತ್ತಿರುತ್ತದೆ. ಇಲ್ಲಿ ನನ್ನ ಅಮ್ಮ ನನಗೆ ನಾನು ಕೇವಲ ಇನ್ನೊಂದು ತಿಂಗಳು ಮಾತ್ರ ಇಲ್ಲೇ ಇರುತ್ತೇನೆ, ಮಕ್ಕಳು ಮತ್ತು ಪತಿಯನ್ನ ಬಿಟ್ಟು ನನಗೆ ಬಹಳ ದಿನ ಇಲ್ಲಿ ಇರಲು ಆಗುವುದಿಲ್ಲ ಅಂತ ಹೇಳುತ್ತಿದ್ದಾಳೆ. ಆದರೆ ನಿಮಗೆ ಗೊತ್ತೇ ಇದೆ ನನಗೆ ಬೇರೆ ಬೇರೆ ತರಹದ ಮೃಷ್ಟಾನ್ನ ಮಾಡಲು ಬರುವುದಿಲ್ಲ ಅಂತ. ಈಗ ಏನು ಮಾಡೋದು ಅಂತ ಹೇಳಿದಳು. ಆಗ ದಿವಾಕರನು, ಹಾಗಿದ್ದರೆ ನಾವು ಒಬ್ಬ ಅಡಿಗೆ ಮಾಡುವವಳನ್ನ ಇಟ್ಟುಕೊಳ್ಳೋಣ ಅಂತ ಹೇಳಿದಾಗ ದಿವ್ಯಾಳು, ಆದರೆ ಇಲ್ಲಿ ನಮ್ಮ ಕರ್ನಾಟಕದ ತರ ಅಡಿಗೆ ಮಾಡುವವರು ಯಾರೂ ಸಿಗುವುದಿಲ್ಲ. ನಾವು ಒಂದು ಕೆಲಸ ಮಾಡೋಣ, ನಿಮ್ಮ ತಾಯಿಯನ್ನ ಇಲ್ಲಿಗೆ ಕರೆಸಿಕೊಳ್ಳೋಣ.
ನನಗೆ ಹೆರಿಗೆ ಆಗುವವರೆಗೆ ಅವಳು ಇಲ್ಲಿಯೇ ಇದ್ದು ನನಗೆ ಇಷ್ಟವಾದ ತರತರದ ಮೃಷ್ಟಾನ್ನ ಮಾಡಿಕೊಡುತ್ತಾಳೆ ಅಂತ ಹೇಳಿದಳು. ಅದಕ್ಕೆ ದಿವಾಕರನು, ಅಪ್ಪಾಜಿ ಒಂದು ತಿಂಗಳ ಮಟ್ಟಿಗೆ ಇಲ್ಲಿಗೆ ಬರಬಹುದು. ಅವರು ತಮ್ಮ ಕನ್ನಡ ಕಲಿಸುವ ಮತ್ತು ಸಂಗೀತ ಕಲಿಸುವ ಸಣ್ಣ ಕೇಂದ್ರದಲ್ಲಿ ಬೇರೆ ಯಾರನ್ನೋ ಇಟ್ಟು. ಆದರೆ ಅವನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದ ದಿವ್ಯಾ, ಅವರು ಇಲ್ಲಿಗೆ ಬರುವ ಜರೂರತ್ತೇನಿದೆ, ಕೇವಲ ನಿಮ್ಮ ತಾಯಿ ಬಂದರೆ ಸಾಕು ಅಂತ ಹೇಳಿದಾಗ ಅವನು, ನೀನೇ ಹೇಳಿದ್ದೀಯಲ್ಲ ನಿನಗೆ ಪ್ರೈವಸಿ ಬೇಕು ಅಂತ, ನನ್ನ ತಾಯಿ ಇಲ್ಲಿಗೆ ಬಂದರೆ ಸರಿ ಇರಲ್ಲ. ಅಷ್ಟಕ್ಕೂ ನಾನೀಗ ಯಾವ ಮುಖ ಇಟ್ಟುಕೊಂಡು ಅವಳನ್ನು ಬಾ ಅಂತ ಕರೀಲಿ, ನಾನಾಗಲೇ ಎಲ್ಲವನ್ನ ಅವರಿಗೆ ಹೇಳಿದ್ದೇನೆ ಅಂತ ಹೇಳಿದ. ಅದೆಲ್ಲ ಇರಲಿ, ಆದರೆ ನಿಮ್ಮ ತಾಯಿಗೆ ಇಲ್ಲಿ ಬರುವ ಆಸೆ ಬಹಳ ಇದೆ, ನೀವು ಫೋನ್ ಹಚ್ಚಿರಿ, ನಾನು ಮಾತನಾಡುತ್ತೇನೆ ಅಂತ ದಿವ್ಯಾ ವಿಶ್ವಾಸದಿಂದಲೇ ಹೇಳಿದಳು. ದಿವ್ಯಾಳ ಮಾತು ದಿವಾಕರನಿಗೆ ಒಂದಿಷ್ಟು ಹಿಡಿಸಲಿಲ್ಲ. ಆಗ ಅವನು, ಆಯ್ತು, ಡಾಕ್ಟರರು ಒಂದು ಒಳ್ಳೆಯ ಸುದ್ದಿ ಕೊಟ್ಟಿದ್ದಾರೆ, ನಡಿ ಹೊರಗೆ ಹೋಗಿ ಏನಾದರೂ ತಿಂದು ಬರೋಣ, ನಂತರ ಈ ಸಮಸ್ಯೆಗೆ ಒಂದು ಪರಿಹಾರ ಹುಡುಕೋಣ ಅಂತ ಹೇಳಿದ. ಆಗ ಅವರಿಬ್ಬರು ತಯಾರಾಗಿ ಒಂದು ರೆಸ್ಟೋರೆಂಟ್ಗೆ ಹೋದರು. ರೆಸ್ಟೋರೆಂಟ್ನಲ್ಲಿ ಸ್ವಲ್ಪ ಜನ ಜಾಸ್ತಿ ಇದ್ದರು. ಅದಕ್ಕಾಗಿ ಅವರು ಎದುರಿಗೆ ಇದ್ದ ಪಾರ್ಕ್ನಲ್ಲಿ ಸುತ್ತಾಡಲು ಹೋದರು. ಪಾರ್ಕ್ನ ಒಂದು ಬೆಂಚ್ ಮೇಲೆ ಒಬ್ಬ ವೃದ್ಧ ವ್ಯಕ್ತಿ ಕುಳಿತಿರುವುದನ್ನು ಅವರು ಗಮನಿಸಿದರು. ದೂರದಿಂದ ದಿವಾಕರನಿಗೆ ಆ ವೃದ್ಧ ವ್ಯಕ್ತಿ ತನ್ನ ತಂದೆಯಂತೆ ಕಂಡರು. ಅವನು ಬಹಳ ಗಮನವಿಟ್ಟ ನೋಡಿ ದಂಗಾಗಿ ಹೋದ. ಇವರು ಅದೇ ವ್ಯಕ್ತಿಯಾಗಿದ್ದರು. ಅಪ್ಪಾಜಿ ಅಂತ ದಿವಾಕರನ ಬಾಯಿಯಿಂದ ಶಬ್ದ ಬಂದಾಗ ಪರಮೇಶ್ ಅವರು ತಿರುಗಿ ನೋಡಿ ಅವರು ಕೂಡ ಒಮ್ಮೆಲೆ ದಂಗಾಗಿ ಹೋದರು. ಮತ್ತು ಅರೇ ಮಗನೇ ದಿವಾಕರ್ ನೀನು ಅಂತ ಆಶ್ಚರ್ಯದಿಂದ ಎದ್ದು ನಿಂತರು. ಆಗ ದಿವಾಕರನು, ಅಪ್ಪಾಜಿ ನೀವಿಲ್ಲಿ, ನನಗೇನು ತಿಳಿಯುತ್ತಿಲ್ಲ ಅಂತ ಹೇಳಿದಾಗ ಪರಮೇಶ್ ಅವರು, ನೋಡು ಅಲ್ಲಿ ನಮ್ಮ ಮನೆ ಇದೆ, ನಡಿ ಅಲ್ಲಿ ಹೋಗೋಣ ಅಂತ ಹೇಳಿದರು. ಪರಮೇಶ್ ಅವರು ಮುಂದೆ ನಡೆಯುತ್ತಾ ಹೋದರು. ಅವರ ಹಿಂದೆ ಮಗ ಸೊಸೆ ಇಬ್ಬರು ಸುಮ್ಮನೆ ಹೋದರು. ಮನೆಯ ಬಾಗಿಲನ್ನು ಕಮಲಮ್ಮ ತೆರೆದು ಪರಮೇಶ್ ಅವರ ಹಿಂದೆ ನಿಂತಿದ್ದ ಮಗ ಸೊಸೆಯನ್ನ ನೋಡಿ ಅವಳು ಕೂಡ ವಿಚಿತ್ರವಾದಳು. ಮತ್ತೆ ಅವಳು ಖುಷಿಯಿಂದ ಮಗನನ್ನ ತಬ್ಬಿಕೊಂಡಳು ಹಾಗೂ ಇಬ್ಬರನ್ನು ಬಹಳ ಖುಷಿಯಿಂದ ಸ್ವಾಗತ ಮಾಡಿಕೊಂಡಳು. ಮತ್ತು ಬೆಂಗಳೂರಿನಲ್ಲಿ ನಿನ್ನ ತಂದೆ ಕನ್ನಡ ಕಲಿಸುವ ಮತ್ತು ಸಂಗೀತ ಅಭ್ಯಾಸ ಕಲಿಸುವ ಕೇಂದ್ರವನ್ನ ತೆರೆದಿದ್ದಾರಲ್ಲ, ಅಲ್ಲಿ ಇವರಿಗೆ ಒಬ್ಬ ಅಮೆರಿಕ ಪ್ರಜೆಯು ಶಿಷ್ಯನಾಗಿದ್ದ. ಇವರ ವಾಕ್ಚಾತುರ್ಯಕ್ಕೆ ಮಾರು ಹೋಗಿ ಮತ್ತು ಇವರ ಸಂಗೀತಕ್ಕೆ ಮಾರು ಹೋಗಿ ಇಲ್ಲಿಯ ಸ್ಟೂಡೆಂಟ್ಗಳಿಗೆ ತಮ್ಮ ಜ್ಞಾನಾರ್ಜನೆ ನೀಡಬೇಕೆಂದು ಬಯಸಿ ನಮ್ಮನ್ನ ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾನೆ. ಈ ಸಂಸ್ಥೆಯನ್ನು ಅದೇ ಸ್ಟೂಡೆಂಟ್ ತೆರೆದಿದ್ದಾನೆ. ನಮಗೆ ಎಲ್ಲಾ ಸೌಕರ್ಯಗಳನ್ನು ಒದಗಿಸಿದ್ದಾನೆ. ನಿನ್ನ ತಂದೆ ಬೆಂಗಳೂರಿನ ಕೇಂದ್ರವನ್ನ ತಮ್ಮ ಒಬ್ಬ ಶಿಷ್ಯನಿಗೆ ನಡೆಸಲು ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ನಮ್ಮವರು ಅಂತ ಯಾರಿದ್ದಾರೆ? ಆ ಕೆಲಸವನ್ನು ಎಲ್ಲಿಯಾದರೂ ಮಾಡಬಹುದು ಅಂತ ನಿನ್ನ ತಂದೆ ಯೋಚಿಸಿದ್ದಕ್ಕೆ ನಾವು ಇಲ್ಲಿಗೆ ಬಂದೆವು. ಇಲ್ಲಿ ನಿನ್ನ ತಂದೆಗೆ ಒಂದು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಸಂಬಳ ಕೊಡುತ್ತಾರೆ. ಊಟ ಉಪಹಾರ ಎಲ್ಲವೂ ಫ್ರೀಯಾಗಿದೆ ಅಂತ ಕಮಲಮ್ಮ ಅವಸರದಿಂದ ಹೇಳಿದಳು. ವಿಚಿತ್ರದಿಂದ ದಿವಾಕರನು ಎಲ್ಲವನ್ನ ಕೇಳಿಸಿಕೊಂಡ ನಂತರ, ಅಮ್ಮ ನಿನ್ನ ಸೊಸೆ ಈಗ ಗರ್ಭಿಣಿಯಾಗಿದ್ದಾಳೆ. ಅವಳಿಗೆ ಪ್ರತಿದಿನ ಬೇರೆ ಬೇರೆ ತರಹದ ಮೃಷ್ಟಾನ್ನ ತಿನ್ನುವ ಆಸೆ ಆಗುತ್ತಿದೆ. ಈಗ ಅವಳ ತಾಯಿಯು ಮರಳಿ ಹೊರಟಿದ್ದಾಳೆ. ನೀವಿಬ್ಬರೂ ಅವಳ ಹೆರಿಗೆ ಆಗುವವರೆಗೂ ನಮ್ಮೊಂದಿಗೆ ಇದ್ದರೆ ಬಹಳ ಒಳ್ಳೆಯದಾಗುತ್ತದೆ ಅಂತ ಹೇಳಿದಾಗ ಕಮಲಮ್ಮಳು, ಅದಂತೂ ಆಗದ ಮಾತು ಮಗನೇ, ನಿನ್ನ ತಂದೆಯ ಕೆಲಸ ಬೆಳಗ್ಗೆ ಮತ್ತು ಸಾಯಂಕಾಲ ಇರುತ್ತದೆ, ಅದಕ್ಕಾಗಿ ಅವರು ಇಲ್ಲಿಯೇ ಇರಬೇಕಾಗುತ್ತದೆ ಅಂತ ಸ್ಪಷ್ಟವಾಗಿ ಹೇಳಿದಳು. ಆಗ ದಿವಾಕರನು, ಅಮ್ಮ, ಅಪ್ಪಾಜಿ ಬರದಿದ್ದರೆ ಪರವಾಗಿಲ್ಲ, ನೀನಾದರೂ ಬರಬಹುದಲ್ಲ ಅಂತ ಕೇಳಿದಾಗ ಅವಳು, ಇಲ್ಲ ಮಗನೇ, ಅವರಿಗೆ ವಯಸ್ಸಾಗುತ್ತಾ ಬಂದಿತು, ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವುದೇ ನನ್ನ ಮೊದಲ ಆದ್ಯತೆ. ಅಷ್ಟೇ ಅಲ್ಲ, ನಾನು ಕೂಡ ಇಲ್ಲಿ ನಮ್ಮ ಭಾರತೀಯ ಶೈಲಿಯ ಅಡುಗೆ ಮಾಡಿ ಈ ಕೇಂದ್ರದ ಸ್ಟೂಡೆಂಟ್ಗಳಿಗೆ ಹಾಕಬೇಕು. ಇದರಿಂದ ನನಗೆ ಲಾಭದ ಜೊತೆ ಜೊತೆಗೆ ಮಕ್ಕಳೊಂದಿಗೆ ಇದ್ದು ಬೆರೆತು ನನ್ನ ಮನಸ್ಸು ಕೂಡ ನೆಮ್ಮದಿಯಿಂದ ಇರುತ್ತದೆ. ಬೇಕಿದ್ದರೆ ನೀವೇ ಇಬ್ಬರು ಇಲ್ಲಿ ಬಂದು ಇರಿ, ನಿಮಗೇನು ಬೇಕೋ ಅದನ್ನು ನಾನು ಮಾಡಿಕೊಡುತ್ತೇನೆ ಅಂತ ಹೇಳಿದಳು. ಇಲ್ಲ ಅಮ್ಮ, ಈ ಮನೆ ತುಂಬಾ ಚಿಕ್ಕದಿದೆ ಅಂತ ದಿವಾಕರ್ ಉದ್ಗಾರ ತೆಗೆದಾಗ ಕಮಲಮ್ಮಳು, ಹೌದು ಹೌದು, ಇಲ್ಲಿ ನಿಮಗೆ ಪ್ರೈವಸಿ ಸಿಗುವುದಿಲ್ಲ, ಈ ಮಾತನ್ನು ನಾನು ಮರೆತೇ ಬಿಟ್ಟಿದ್ದೆ. ಆಯ್ತು ಮಗನೇ, ನಾನು ಪ್ರತಿದಿನ ಇವಳ ಇಷ್ಟದ ಅಡುಗೆಯನ್ನ ಮಾಡಿ ಇಟ್ಟಿರುತ್ತೇನೆ, ನೀನು ಬಂದು ತೆಗೆದುಕೊಂಡು ಹೋಗು ಅಂತ ಹೇಳಿದಳು. ಆಗ ಅವನು, ಇಲ್ಲ ಅಮ್ಮ, ನನ್ನ ಮನೆ ಒಂದು ಕಡೆ ಇದ್ದರೆ ನನ್ನ ಆಫೀಸ್ ಒಂದು ಕಡೆ ಇದೆ, ಮೂರನೆಯ ಕಡೆ ಈ ಕೇಂದ್ರವಿದೆ, ಇಲ್ಲಿ ಪ್ರತಿದಿನ ಬರುವುದು ತುಂಬಾ ತೊಂದರೆ ಇದೆ ಅಂತ ಹೇಳಿದ. ಅದುವರೆಗೂ ಸುಮ್ಮನಿದ್ದ ಪರಮೇಶ್ ಅವರು ಈಗ, ಮಗನೇ, ನಾವು ಇದುವರೆಗೂ ನಿನಗೋಸ್ಕರವೇ ಜೀವಿಸುತ್ತಿದ್ದೆವು. ಅರ್ಧ ಹೊಟ್ಟೆ ತಿಂದು ಉಪವಾಸವಿದ್ದು ನಿನ್ನನ್ನು ದೊಡ್ಡವನನ್ನಾಗಿ ಮಾಡಿದೆವು. ನಿನ್ನನ್ನು ನಿನ್ನ ಕಾಲ ಮೇಲೆ ನಿಲ್ಲುವಂತೆ ಮಾಡಿದೆವು. ನಿನ್ನ ಮದುವೆಯಾದ ತಕ್ಷಣ ನಾವು ನಿನಗೆ ಅಪರಿಚಿತರಾದೆವಾ? ರಕ್ತ ಸಂಬಂಧದಿಂದ ನಾವು ದುಃಖಿತರಾದರೇನು? ಸಂದರ್ಭಗಳು ನಮಗೆ ಹೊಸ ದಾರಿ ಹುಡುಕಿಕೊಟ್ಟವು, ಹೊಸ ಸಂಬಂಧಗಳನ್ನ ಹುಡುಕಿಕೊಟ್ಟವು. ನಾವೀಗ ಈ ಸಂಬಂಧಗಳನ್ನು ಮರೆಯುವ ಹಾಗಿಲ್ಲ. ಆದರೆ ನಿನಗೆ ಯಾವಾಗ ಬೇಕೋ ಆವಾಗ ಇಲ್ಲಿಗೆ ಬರಬಹುದು. ನಮ್ಮಿಂದ ಏನು ಸಾಧ್ಯವೋ ಅದನ್ನು ನಾವು ನಿನಗೆ ಮಾಡುತ್ತೇವೆ ಅಂತ ಸ್ಪಷ್ಟವಾಗಿ ಹೇಳಿದರು. ಆಗ ಮತ್ತೆ ಕಮಲಮ್ಮ, ಮಗನೇ, ನಿನಗೆ ಏನು ಅನುಕೂಲ ಆಗುತ್ತದೆಯೋ ಅದನ್ನ ಮಾಡು. ಒಳಗೆ ಅಡುಗೆ ತಯಾರಿ ಮಾಡಿ ಇಡಲಾಗಿದೆ, ಅದನ್ನು ನೀವೇ ಬಡಿಸಿಕೊಂಡು ತಿನ್ನಿರಿ. ನನಗೆ ಮರಳಿ ಬರಲು ಅರ್ಧ ಗಂಟೆ ಆಗಬಹುದು ಅಂತ ಹೇಳಿ ಒಂದು ಅಂಗಡಿಯ ಕಡೆಗೆ ಹೋದಳು. ತನ್ನ ತಂದೆ ತಾಯಿಯ ಪ್ರೀತಿಯನ್ನ ಮರೆತು ತನ್ನ ಪತ್ನಿಯ ಸ್ವಾರ್ಥಕ್ಕೆ ತಲೆಬಾಗಿ ದಿವಾಕರನು ತನ್ನ ತಂದೆ ತಾಯಿಯನ್ನ ನಿರ್ಲಕ್ಷ್ಯ ಮಾಡಿದ. ಈಗ ತನ್ನ ತಂದೆ ತಾಯಿಯ ಪ್ರೀತಿಗಾಗಿ ಹಂಬಲಿಸುತ್ತಿದ್ದ ದಿವಾಕರನಿಗೆ ಆರಾಮ್ ಕುರ್ಚಿಯ ಮೇಲೆ ಕುಳಿತಿದ್ದ ಪರಮೇಶ್ ಅವರನ್ನು ನಾಚಿಕೆಯಿಂದ ಕಣ್ಣೆತ್ತಿಯೂ ನೋಡಲು ಆಗುತ್ತಿರಲಿಲ್ಲ. ದಿವ್ಯಾಳು ಕೂಡ ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತಿದ್ದಳು. ಇಬ್ಬರು ಭಾರವಾದ ಮನಸ್ಸಿನಿಂದ ಮನೆಯ ಹೊರಗೆ ಹೋಗಲು ಅನುವಾದರು. ಪರಮೇಶ್ ಅವರು ಮತ್ತೊಮ್ಮೆ ಮಗನಿಗೆ ಏನೋ ಹೇಳಬೇಕು ಅಂತ ಎದ್ದು ನಿಲ್ಲಬೇಕು ಅನ್ನುವಷ್ಟರಲ್ಲಿ ಅವರ ಕಣ್ಣೆದುರಿಗೆ ಚಲನಚಿತ್ರದ ಹಾಗೆ ಕಳೆದ ಕೆಲವು ಕೆಟ್ಟ ನೆನಪುಗಳು ಬರತೊಡಗಿದವು. ಅದಕ್ಕಾಗಿ ಅವರ ಕಾಲುಗಳು ಹಾಗೆಯೇ ನಿಂತು ಬಿಟ್ಟವು. ದಿವಾಕರನು ಹಿಂದೆ ತಿರುಗಿ ನೋಡಿದ. ತನ್ನ ತಂದೆ ತಮ್ಮ ನಿರ್ಧಾರವನ್ನ ಬದಲಿಸಿ ಮತ್ತೆ ಏನನ್ನಾದರೂ ಹೇಳಬಹುದೇನೋ ಅಂತ ನೋಡಿದ. ಆದರೆ ಇಂದು ಅವರ ಕಣ್ಣುಗಳು ಬೇರೆ ಏನೋ ಹೇಳುತ್ತಿದ್ದವು. ಇದೆಲ್ಲಕ್ಕೂ ದಿವಾಕರ್ ತಾನೇ ಹೊಣೆಯಾಗಿದ್ದರಿಂದ ಅವನ ಗಂಟಲು ತುಂಬಿ ಬಂದಿತ್ತು. ಅವನು ಕಣ್ಣಲ್ಲಿ ನೀರು ತುಂಬಿಕೊಂಡು ಅಲ್ಲಿಂದ ಹೊರ ನಡೆದ. ಏಕೆಂದರೆ ಇನ್ನು ತನ್ನ ತಪ್ಪಿಗಾಗಿ ತಂದೆ ತಾಯಿ ಕಾಲು ಹಿಡಿದು ಕ್ಷಮೆ ಕೇಳಲಿಕ್ಕೂ ತಾನು ಲಾಯಕ್ಕಿಲ್ಲ ಅಂತ ಅವನಿಗೆ ಅನಿಸಿತು. ಸ್ನೇಹಿತರೆ, ಕಮಲಮ್ಮ ಮತ್ತು ಪರಮೇಶ್ ಅವರು ತೆಗೆದುಕೊಂಡ ನಿರ್ಧಾರ ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.